ಪುನೀತ್ ಕೆರೆಹಳ್ಳಿ ಅವರಿಗೆ ಆಕ್ಚುಲಿ ಅವ್ರು ರಿಪಬ್ಲಿಕ್ ಡೇ ದಿನ, ಗಣರಾಜ್ಯೋತ್ಸವ ದಿನ ಸನ್ಮಾನ ಮಾಡಬೇಕಿತ್ತು. ಯಾಕೆ ಅಂದರೆ ಒಂದು ದೇಶಭಕ್ತಿಯ ಕೆಲಸವನ್ನ ಪುನೀತ್ ಕೆರೆಹಳ್ಳಿ ಮಾಡಿದ್ದಾರೆ. ಅಕ್ರಮ ಬಾಂಗ್ಲಾ ನಿವಾಸ ನುಸುಳುಕೋರರು ಹೇಗೆ ಒಂದು ಜಾಲವನ್ನು ಮಾಡಿಕೊಂಡು ಅವರಿಲ್ಲಿ BPL card ಪಡಿತಾರೆ, ಇಲ್ಲಿ ಆಧಾರ್ ಕಾರ್ಡ್ ಪಡಿತಾರೆ, ಇಲ್ಲಿ ಮತದಾರರ ಪಟ್ಟಿಲಿ ಸೇರ್ಕೊಳ್ತಾರೆ, ಇಲ್ಲಿ ಬ್ಯಾಂಕ್ ಲೋನ್ ಪಡ್ಕೊಳ್ತಾರೆ. ಇದು ಆಂತರಿಕ ಸುರಕ್ಷತೆಗೆ ಅಪಾಯಕಾರಿಯಾಗಿರುವಂಥ ಸಂಗತಿ. ಇಂಥ ಒಂದು ಸಂಗತಿಯನ್ನು ಪತ್ತೆ ಹಚ್ಚಿದ್ದಾರೆ ಅಂತ ಹೇಳಿ ಅವರಿಗೆ ನೀವು ಗೌರವಿಸಬೇಕಾಗಿತ್ತು. ಬದಲೇನು ಮಾಡಿದ್ರಿ?
ಪುನೀತ್ ಕೆರೆಹಳ್ಳಿ ಮಾಡ್ತಾ ಇದ್ದಾನಂತೆ, ಪುನೀತ್ ಕೆರೆಹಳ್ಳಿಗೆ ಗಣರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕಂತೆ. ಎಂತಹ ಮಾತುಗಳನ್ನು ಆಡ್ತಿರ್ರಿ ಸಿಟಿ ರವಿ ಅವರೇ? ಈ ಹಂತಕ್ಕೆ ಇಳಿಬಾರ್ದಾಗಿತ್ತು. ಭಾರತೀಯ ಜನತಾ ಪಕ್ಷ ಲಾಲ್ ಕೃಷ್ಣ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಅಟಲ್ ಬಿಹಾರಿ ವಾಜಪೇಯಿ, ಅರುಣ್ ಶೌರಿ ಇಂಥವ್ರು ಕಟ್ಟಿದಂತಹ ಪಕ್ಷ ಅದು. ಆದರ್ಶಗಳಿಗೆ ಹೆಸರಾಗಿದ್ದಂತಹ ಪಕ್ಷ ಅದು, ಶಿಸ್ತಿಗೆ ಹೆಸರಾಗಿದ್ದಂತಹ ಪಕ್ಷ ಅದು. ಅಂತಹ ಪಕ್ಷದಲ್ಲಿ ನೀವುಗಳು ಮಾತನಾಡ್ತಾ ಇರುವಂಥ ಈ ಲೂಸ್ ಟಾಕ್ಗಳನ್ನು ನೋಡಿದ್ರೆ ನಿಜಕ್ಕೂ ಬಾಯ್ ಬಾಯ್ ಬಡ್ಕೊಳ್ಬೇಕು ಅನ್ಸುತ್ತೆ. ಈ ಹಂತಕ್ಕೆ ಇಳಿತಾರನ್ರಿ? ಈ ಹಂತಕ್ಕೆ ಗಣರಾಜ್ಯೋತ್ಸವ ಪ್ರಶಸ್ತಿ ಅಂತೆ ಕೊಡಿ, ಶಿಫಾರಸ್ಸು ಮಾಡಿ, ಭಾರತ ರತ್ನ ಕೊಡಿ, ಪುನೀತ್ ಕೆರೆಹಳ್ಳಿಗೆ ಭಾರತ ರತ್ನ ಕೊಡಿ, ಪದ್ಮಭೂಷಣ ಕೊಡ್ರಿ. ಇದು ಇವತ್ತಿನ ರಾಜಕಾರಣಿಗಳು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ, ಎಲೆಕ್ಷನ್ಗೋಸ್ಕರ ಈಗಲಿಂದ ಪ್ರಿಪೇರ್ ಆಗೋದಕ್ಕೆ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅಂತ ಗೊತ್ತಿಲ್ಲದೆ ಇರುವಂತಹ ಇಂಥವ್ರ ಮಧ್ಯೆ ನಾವು ಇಂಥವ್ರನ್ನ ಜನಪ್ರತಿನಿಧಿಗಳು ಅಂತ ಆಯ್ಕೆ ಮಾಡ್ತೀವಿ, ಇಂಥವ್ರನ್ನ ಒತ್ತು ಮೀರಿಸ್ತಾ ಇದ್ದೀವಿ ಅಂತಂದರೆ ನಾಚಿಕೆ ಆಗುತ್ತೆ ನಮಗೆ. ನಮಗೆ ನಾಚಿಕೆ ಪಡಬೇಕು ಅಂತ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದಾರೆ. ಸ್ನೇಹಿತರೆ, ನಾವು ಈ ದೇಶದ ಪ್ರಜೆಗಳು ಅನ್ನೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. ಯಾರಾದರೂ ತಪ್ಪು ಮಾಡ್ತಾ ಇದ್ದಾರೆ ಅಂತಂದರೆ ಇವ್ರು ತಪ್ಪು ಮಾಡ್ತಾ ಇದ್ದಾರೆ ಅಂತಲೇ ಹೇಳಿ. ಇದು ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ನಿಮಗೆ ವಾಕ್ ಸ್ವಾತಂತ್ರ್ಯ ಇದೆ. ನಿಮಗೆ ವಾಕ್ ಸ್ವಾತಂತ್ರ್ಯ ಇದೆ ಇರೋದ್ರಿಂದಲೇ ಇವತ್ತು ಸಂವಿಧಾನ ಇವತ್ತು ನಿಮಗೆ ಶಕ್ತಿ ಕೊಟ್ಟಿರೋದ್ರಿಂದಲೇ ಇನ್ನೂ ನಾವು ಜೀವಂತವಾಗಿದ್ದೀವಿ. ಒಂದು ಸಾರಿ ಯೋಚನೆ ಮಾಡಿ, ಒಬ್ಬ ಸಿಟಿ ರವಿ ಅಂತಹ MLC ಆಗಿರುವಂತಹ ವ್ಯಕ್ತಿ ಪುನೀತ್ ಕೆರೆಹಳ್ಳಿಗೆ ಏನೋ ಗಣರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತ ಹೇಳ್ತಾರೆ ಅಂತಂದರೆ ಎಷ್ಟು ಸರಿ ಇದು? ಎಷ್ಟು ಸರಿ ಇದು? ಇದು ನಮ್ಮ ರಾಜ್ಯದ, ನಮ್ಮ ದೇಶದ ಇವತ್ತಿನ ದಯನೀಯ ಸ್ಥಿತಿಗೆ ಒಂದು ಜೀವಂತ ಸಾಕ್ಷಿ ಇದು. ಎಲ್ಲಿಯವರೆಗೂ ಈ ಜನ ಜಾಗೃತರ ಆಗೋದಿಲ್ಲೋ, ಎಲ್ಲಿವರೆಗೂ ಈ ರಾಜಕಾರಣಿಗಳ ಕೈಗೊಂಬೆಗಳಾಗಿರ್ತೀರೋ, ಅಲ್ಲಿಯವರೆಗೂ ನೀವು ಇದೇ ರೀತಿಯಾಗಿ ಇರ್ತೀರಿ, ಇದೇ ರೀತಿಯಾಗಿ ತೆಳಮಟ್ಟಕ್ಕೆ ಹೋಗ್ತಾ ಇದ್ದೀರಿ. ಪುನೀತ್ ಕೆರೆಹಳ್ಳಿಗೆ ಗಣರಾಜ್ಯೋತ್ಸವ ಪ್ರಶಸ್ತಿ ಸಾಲದು, ಪದ್ಮಭೂಷಣ ಕೊಡಿ, ಭಾರತ ರತ್ನ ಕೊಡಿ, ಇಂಟರ್ನ್ಯಾಷನಲಲ್ಲಿ ಏನಾದರೂ ನೋಬೆಲ್ ಪ್ರೈಸ್ ಇದ್ದರೆ ನೋಬೆಲ್ ಪ್ರೈಸು ಕೊಡಿ. ಖಂಡಿತವಾಗಲೂ ನಾವೇ ಹೇಳ್ತಾ ಇದ್ವಿ, ಸಿಟಿ ರವಿ ಅವರಿಗೆ ಏನು ಜಗದ್ಗುರು ಅಂತ ಹೇಳ್ಕೊಳ್ಳುವಂತಹ ನರೇಂದ್ರ ಮೋದಿ ಅವರಿಗೆ ಹೇಳ್ಬಿಟ್ಟು ನೋಬೆಲ್ ಪ್ರಶಸ್ತಿಯನ್ನು ಸಹ ಕೊಡಿಸಿಬಿಡಿ.
ಬಾಂಗ್ಲಾದೇಶಿಗರನ್ನ ಹೊರಗಡೆ ಕಳಿಸ್ಲಿಕ್ಕೆ ಆಗಲ್ಲಂತೆ, ಅದಕ್ಕೋಸ್ಕರ ಇವನ್ ಯಾರೋ ವಿಷ ತಗೊಂಡಂತೆ. ಏನೇನ್ ಡ್ರಾಮಾ ಮಾಡ್ತಾರ್ರಿ ಇವರು, ಏನೇನ್ ಡ್ರಾಮಾ ಮಾಡ್ತಾರ್ರಿ ಇವರು. ಈ ಪುನೀತ್ ಕೆರೆಹಳ್ಳಿ ಹೀರೋ ಆಗ್ಬಿಟ್ಟಿದ್ದಾನೆ ಮನುಷ್ಯ. ಈ ಪುನೀತ್ ಕೆರೆಹಳ್ಳಿ ಹೀರೋ, ಬಾಂಗ್ಲಾದೇಶಿಕರನ್ನ ಹೊರಗಡೆ ಕಳ್ಸೋದಕ್ಕೆ ಹೀರೋ ಅಂತೆ. ಅವರನ್ನ ಪೋಷಣೆ ಮಾಡೋದಕ್ಕೆ ಒಂದಷ್ಟು ಜನ ಅವರಿಗೆ ಹೇ ಪುನೀತ್ ಕೆರೆಹಳ್ಳಿ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ರಂತೆ, ಈ ರೀತಿಯಾಗಿ ವಿಡಿಯೋಗಳನ್ನ ಮಾಡುವಂಥದ್ದು. ಯಾಕೆ ಪುನೀತ್ ಕೆರೆಹಳ್ಳಿ ಒಬ್ಬನೇ ಹೋಗ್ಬೇಕಾ? ಯಾಕೆ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀರಲ್ಲ ನೀವೆಲ್ಲಾನು, ಯಾತಕ್ಕೆ ಹೋಗ್ತಾ ಇಲ್ಲ ಅಲ್ಲಿ? ಯಾತಕ್ಕೆ ಹೋಗ್ತಾ ಇಲ್ಲ? ಪುನೀತ್ ಕೆರೆಹಳ್ಳಿ ಒಬ್ಬನೇ ವಿಡಿಯೋ ಮಾಡ್ಬೇಕಾ? ನೀವೇ ಹೋಗಿ ಹೋಗಿ ಬೆಂಗಳೂರಲ್ಲಿ ಬಾಂಗ್ಲಾದೇಶಿಕರಿದ್ದಾರೆ, ಅವ್ರನ್ನೆಲ್ಲ ಪತ್ತೆ ಹಚ್ಚಿರಿ, ಕೊಡಿ ಸರ್ಕಾರಕ್ಕೆ. ಬೇರೆ ಕಂಡೋರ್ ಮನೆ ಮಕ್ಕಳನ್ನ ಬಾವಿಗೆ ನೂಕಿ ಆಳ ನೋಡುವಂತಹ ಜನರು ನೀವು ವಿಡಿಯೋ ಮಾಡಿ ಹಾಕ್ತೀರಿ, ವಿಡಿಯೋ ಮಾಡಿ ಹಾಕ್ತೀರಿ, ವ್ಯೂಸ್ ಬರುತ್ತೆ, ಮತ್ತೊಂದು ಬರುತ್ತೆ ಅಂತ ಹಾಕ್ತೀರಿ. ವಾಸ್ತವ ಸ್ಥಿತಿ ಏನ್ರಿ? ಯಾವ ಸರ್ಕಾರ ಮಾಡ್ತಾ ಇದೆ? ರಾಜ್ಯ ಸರ್ಕಾರ ತಪ್ಪು ಮಾಡ್ತಾ ಇದೆಯಾ? ಪೊಲೀಸ್ ಇಲಾಖೆ ತಪ್ಪು ಮಾಡ್ತಾ ಇದೆಯಾ? ಬಾರ್ಡರ್ನ ಬಿಟ್ಟು ಒಳಗಡೆ ಹೆಂಗ್ ಬಂದ? 2 ವರ್ಷದ ಹಿಂದೆ ಆಯ್ತು ಬಂದ್ರೆ ಅಂತಂದ್ರೆ 2 ವರ್ಷದಿಂದ ಯಾವ ಸರ್ಕಾರ ಇದೆ ಸೆಂಟ್ರಲಲ್ಲಿ? ಯಾವ ಸರ್ಕಾರ ಇದೆ ಸೆಂಟ್ರಲಲ್ಲಿ? ಇವು ಯಾವುದನ್ನು ಕೇಳೋದಿಲ್ಲ. ಇಲ್ಲಿ ವೋಟ್ ಬ್ಯಾಂಕು, ಇಲ್ಲಿ ಕಾಂಗ್ರೆಸ್ ಬಿಜೆಪಿ. ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ನೀವೆಲ್ಲಾನು? ಯಾವ ಸ್ಥಿತಿಗೆ? ನಾಚಿಕೆ ಆಗುತ್ತೆ ನಮಗೆ. ಇವತ್ತಿಗೂ ಸಹ ಈ ಪರಿಸ್ಥಿತಿನಲ್ಲಿ ನಾವಿದ್ದೀವಲ್ಲ, ಅರ್ಥ ಆಗ್ತಾ ಇಲ್ಲ ನಮಗೆ. ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಒಂದು ಹೋರಾಟ, ಒಂದು ಹೋರಾಟ. ಒಬ್ಬ ಮಾಡ್ತಾ ಇದ್ದಾನೆ ಅಂತಂದ್ರೆ ಅವನು ಏನು ಮಾಡ್ತಾ ಇದ್ದಾನೆ, ಯಾಕೆ ಮಾಡ್ತಾ ಇದ್ದಾನೆ, ಯಾವ ವಿಷಯ ರೈಸ್ ಮಾಡ್ತಾ ಇದ್ದಾನೆ? ನೀವು ಕರೆಕ್ಟಾಗಿ ಬಾಂಗ್ಲಾದೇಶಿಯರನ್ನು ಪತ್ತೆ ಹಚ್ಚಬೇಕಾ? ಲಕ್ಷಾಂತರ ಜನ ಬೆಂಗಳೂರಿನಲ್ಲಿದ್ದಾರೆ. ಈ ವಿಚಾರ ಭಾರತೀಯ ಜನತಾ ಪಕ್ಷದ ಅಶ್ವಥ್ ನಾರಾಯಣ ಅವ್ರಿಗೂ ಗೊತ್ತು, ವಿರೋಧ ಪಕ್ಷದ ನಾಯಕರಿಗೂ ಗೊತ್ತು, ಏನು ರಾಜ್ಯ ಆಳ್ತಾ ಇರುವಂಥ ಸರ್ಕಾರಗಳಿಗೂ ಗೊತ್ತು, ಕೇಂದ್ರ ಸರ್ಕಾರದವ್ರಿಗೂ ಗೊತ್ತು, ಎಲ್ಲ ಗೊತ್ತು. ಅವರು ಏನು ತಿಳ್ಕೊಂಡಿದ್ದಾರೆ, ಇದನ್ನ ಜೀವಂತವಾಗಿಡಬೇಕು. ಕೇಂದ್ರ ಸರ್ಕಾರದವರು ಅವರು ಏನೋ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ವಾ ಅವ್ರಿಗೆ? ಗೃಹ ಇಲಾಖೆ ಇಲ್ವಾ ಅವ್ರಿಗೆ? ಅವ್ರಿಗೆ ಗೊತ್ತಿಲ್ವಾ ಎಲ್ಲ ರಾಜ್ಯಗಳಲ್ಲಿ ಬಾಂಗ್ಲಾದೇಶಿಕರು ಇದ್ದಾರೆ ಅಂತೇಳಿ ಗೊತ್ತಿಲ್ವಾ? ಅವರನ್ನು ಹೊರಗಡೆ ಕಳಿಸ್ಬಿಟ್ರೆ ಇವರಿಗೆ ವೋಟ್ ಬ್ಯಾಂಕ್ ಸಿಗಲ್ಲ, ಇವರಿಗೆ ವೋಟ್ ಬ್ಯಾಂಕ್ ಸಿಗಲ್ಲ. ಅದಕ್ಕೋಸ್ಕರವಾಗಿ ಈ ರೀತಿಯಾದಂತಹ ನಾಟಕಗಳು ಆಡ್ತಾ ಇದ್ದಾರೆ. ಇದನ್ನು ನೋಡ್ಕೊಂಡು ನಾವು ಮೂರ್ಖರಾಗಿ ಅವರಿಗೆ ಜೈಕಾರ ಹಾಕ್ತಾ ಇದ್ದೀವಿ. ಯಾವತ್ತು ತಿಳ್ಕೊಳ್ತೀರಿ ನೀವು? ಯಾವತ್ತಿಗೆ ತಿಳ್ಕೊಳ್ತೀರಿ? ಯಾವ ರೀತಿ ನಾವು ಮ್ಯಾನಿಪುಲೇಟ್ ಆಗ್ತಾ ಇದ್ದೀವಿ, ಯಾವ ರೀತಿ ನಾವು ನಮಗೆ ಗೊತ್ತಿಲ್ದಂಗೆ ನಾವು ಮೂರ್ಖರ ಆಗ್ತಾ ಇದ್ದೀವಿ ಅಂತಂದ್ರೆ ಇದೇ ವಿಚಾರಕ್ಕೆ ಎಲ್ಲ ಡೈವರ್ಷನ್ ಆಗೋಯ್ತು, ವಿಚಾರಗಳು ಡೈವರ್ಷನ್ ಆಗೋಯ್ತು. ಬಾಂಗ್ಲಾದೇಶಿಕರು, ಬಾಂಗ್ಲಾದೇಶಿಕರು, ಬಾಂಗ್ಲಾದೇಶಿಕ ಒಬ್ಬ ಬಾಂಗ್ಲಾದೇಶದಿಂದ ಇಂಡಿಯಾಗೆ ಬರಬೇಕು ಅಂತಂದ್ರೆ ಸೆಕ್ಯೂರಿಟಿ ಫೋರ್ಸ್ಗಳಿರ್ತಾವಲ್ಲ, ಅವನು ಹೇಳ್ತಾನೆ ಒಬ್ಬ 2,000 ರೂಪಾಯಿ 1,500 ರೂಪಾಯಿಗೆ ಆಧಾರ್ ಕಾರ್ಡ್ ಮಾಡಿಸ್ದೆ ಅಂತವನೇ 15,000 ರೂಪಾಯಿ ಕೊಟ್ಟು ಅಲ್ಲಿಂದ ಬಂದೆ ಅಂತ ಹೇಳ್ತಾ ಇದ್ದಾನೆ. ಯಾರು ಬಿಟ್ರು?
ಯಾರು ಬಿಟ್ರಿ? ಯಾರಿದ್ರಿ ತಪ್ಪಿತಸ್ಥರು? ಇದನ್ನ ಪ್ರಶ್ನೆ ಮಾಡ್ರಯ್ಯ ಅಂತಂದ್ರೆ ಅಲ್ಲಿ ಬರ್ತಾನೆ ಇವರು ನಮ್ಮ ಬಿಜೆಪಿ ಅಂತಾನೆ, ನಮ್ಮ ನರೇಂದ್ರ ಮೋದಿ ಅಂತಾನೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ತಪ್ಪು ಮಾಡ್ತು ಅಂತ ಹೇಳ್ತಾನೆ. ಇವರು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಇಡೀ ದೇಶವನ್ನೇ ಹಾಳು ಮಾಡ್ತಾ ಇರುವಂಥದ್ದು. ಯಾವ ಮಾಧ್ಯಮಗಳಿಗೆ ಇದರ ಬಗ್ಗೆ ಬದ್ಧತೆ ಇದೆ? ಯಾವ ಮಾಧ್ಯಮಗಳಿಗೆ? ಇಲ್ಲಿ ವಿಜಯಲಕ್ಷ್ಮಿ ಶಿಬಿರೊಬ್ಬ ಹೆಣ್ಣು ಮಗಳು ಧೈರ್ಯವಾಗಿ ನಿಂತ್ಕೊಂಡು ಅವರ ವಿರುದ್ಧ ಹೋರಾಟ ಮಾಡಿಕೊಂಡು ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ ಹೆಣ್ಣುಮಗಳು. ಆ ಹೆಣ್ಣುಮಗಳಿಗೆ ಯಾರೂ ಸಪೋರ್ಟ್ ಕೊಡೋರಿಲ್ಲ, ಆ ಹೆಣ್ಣುಮಗಳಿಗೆ ಯಾರೂ ಸಪೋರ್ಟ್ ಕೊಡೋರಿಲ್ಲ. ಇಲ್ಲಿ ಏನು TRPಗೋಸ್ಕರವಾಗಿ, ಕಮರ್ಷಿಯಲ್ಗೋಸ್ಕರವಾಗಿ ಸುಳ್ಳು ಸುಳ್ಳು ಸುದ್ದಿಗಳಾಗ್ತಾ ಇರುವಂಥ ಈ ಮೀಡಿಯಾಗಳನ್ನು ನಂಬಿಕೊಂಡು ಅವ್ರುಗಳಿಗೆ ಜೈಕಾರ ಹಾಕ್ತಾ ಇದ್ದೀರಿ. ನಾಚಿಕೆ ಆಗಲ್ವಾ ನಮಗೆ? ನಾಚಿಕೆ ಆಗಲ್ವಾ? ಇಂತಹ ಪುನೀತ್ ಕೆರೆಹಳ್ಳಿ ಇವ್ರಿಗೆ ಏನು, ಇವರ ಹಿನ್ನೆಲೆ ಏನು? ಈ ಮನುಷ್ಯ ಇದ್ದಕ್ಕಿದ್ದಂಗೆ ನಾನು ದೇಶಭಕ್ತಿ ಅಂತ ಮಾಡ್ಕೊಂಡಿರೋದು. ಸಿಟಿ ರವಿ ಹೇಳ್ತಾರೆ, ಜನವರಿ 26ನೇ ತಾರೀಕು ಪುನೀತ್ ಕೆರೆಹಳ್ಳಿಗೆ ಗಣರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕಂತೆ. ಗ್ರೇಟ್ ಅಲ್ವಾ? ಸಿಟಿ ರವಿ ಹೇಳ್ತಾ ಇರೋದು, ಪುನೀತ್ ಕೆರೆಹಳ್ಳಿಗೆ ಬಾಂಗ್ಲಾದೇಶಿಗರನ್ನ ಕಂಡುಹಿಡಿಯುತ್ತಾ ಇರೋದ್ರಿಂದ ಗಣರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕಂತೆ. ಜೋರಾಗಿ ಚಪ್ಪಾಳೆ ತಟ್ಟಿ, ಜೋರಾಗಿ ಚಪ್ಪಾಳೆ ತಟ್ಟಿ. ಇಂತಹ ಜನ ಇರುವವರೆಗೂ ನಮ್ಮ ದೇಶ ಯಾತಕ್ಕೋಸ್ಕರವಾಗಿ ಉದ್ಧಾರ ಆಗಲ್ಲ ಅಂತಂದ್ರೆ ಇಂಥವರಿಂದ. ಒಂದು ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥವರು, ರಾಷ್ಟ್ರ ಮಟ್ಟದಲ್ಲಿ ಕಾರ್ಯದರ್ಶಿ ಆಗಿದ್ದಂತಹ ವ್ಯಕ್ತಿ ಒಬ್ಬ ಪುನೀತ್ ಕೆರೆಹಳ್ಳಿಯ ಕ್ಯಾರೆಕ್ಟರ್ ಏನು, ಈ ವ್ಯಕ್ತಿ ಮೇಲೆ ಏನೇನು ಕೇಸುಗಳಿದ್ದಾವೆ, ಇಂತಹ ವ್ಯಕ್ತಿಗೆ ಗಣರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕಂತೆ. ಸಂತೋಷ್ ಹೆಗ್ಡೆಯವರು ಸನ್ಮಾನ ಮಾಡಿದ್ರಲ್ಲ, ಅವತ್ತು ಸಂತೋಷ್ ಹೆಗ್ಡೆ ಅವರು ಹೇಳಿದ್ರಲ್ಲ, ನಾನು ತಪ್ಪು ಮಾಡಿದೆ ಅಂತ ಹೇಳಿದ್ರಲ್ಲ, ಅಂತಹ ವಿಚಾರ ಇಟ್ಕೊಂಡು ಇದೇ ಸಿಟಿ ರವಿ ಪುನೀತ್ ಕೆರೆಹಳ್ಳಿಗೆ ಗಣರಾಜ್ಯೋತ್ಸವಕ್ಕೆ ಸನ್ಮಾನ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಇವರ ಬದ್ಧತೆ ಎಲ್ಲಿಗಿದೆ, ಇವರ ಬದ್ಧತೆ ಯಾವ ಹಂತಕ್ಕೆ ಹೋಗ್ತಾ ಇದೆ, ಏನಾದರೂ ಯೋಚನೆ ಮಾಡಿದ್ದೀರಾ? ಇಷ್ಟು ಮೂರ್ಖರಾಗೋದ್ರ ನಾವು? ನಾವು ಕರ್ನಾಟಕದಲ್ಲಿರುವಂತಹ ಕನ್ನಡಿಗರು ಇಷ್ಟು ಮೂರ್ಖರಾಗೋದ್ರ? ಸಿಟಿ ರವಿ ಅವರಿಗೆ ನಿಜಕ್ಕೂ ಬದ್ಧತೆ ಅನ್ನೋದಿದೆಯಾ? ಬದ್ಧತೆ ಅನ್ನೋದಿದೆಯಾ? ಪುನೀತ್ ಕೆರೆಹಳ್ಳಿ ಯಾರು? ಈ ವ್ಯಕ್ತಿ ಯಾರು? ಬಾಂಗ್ಲಾದೇಶಿಕರನ್ನ ಕಂಡಿಡ್ದು ಕಂಡಿಡ್ದು ಮಾಡ್ತಾರೆ ಅಂದರೆ ಕಾನೂನನ್ನ ಕೈಗೆ ತಗೊಂಡ್ರೂ ಪರವಾಗಿಲ್ಲ, ಈ ವ್ಯಕ್ತಿ ಫೇಮಸ್ ಆಗಬೇಕು. ಈ ವ್ಯಕ್ತಿ ಫೇಮಸ್ ಆಗ್ತಾ ಇರೋದಕ್ಕೋಸ್ಕರವಾಗಿ ಸಿಟಿ ರವಿ ಅವರು ಹೇಳ್ತಾ ಇದ್ದಾರೆ. ಒಂದು ಕಡೆ BL Santosh ಅವರು ಹೇಳ್ತಾರೆ, ಗೋವುಗಳನ್ನು ರಕ್ಷಣೆ ಮಾಡ್ತಾ ಇರುವಂಥ ಪುನೀತ್ ಕೆರೆಹಳ್ಳಿ. ಯಾಕೆ ಸಿಟಿ ರವಿ ಅವರು ಹೋಗ್ಬೇಕಲ್ಲ ಬಾಂಗ್ಲಾದೇಶಿಕರನ್ನ ಹುಡ್ಕೋದಕ್ಕೆ? ಯಾತಕ್ಕೆ ಹೋಗೋದಿಲ್ಲ? ಗೋವುಗಳನ್ನು ಸಂರಕ್ಷಣೆ ಮಾಡೋಕ್ಕೆ ಸಿಟಿ ರವಿ ಯಾಕೆ ಹೋಗೋದಿಲ್ಲ? ಅವರ ಕುಟುಂಬದವ್ರನ್ನ ಯಾಕೆ ಕಳಿಸೋದಿಲ್ಲ? ಭಾರತೀಯ ಜನತಾ ಪಕ್ಷದವ್ರು ಯಾಕೆ ಹೋಗೋದಿಲ್ಲ? ನಾವೇ ಹೇಳ್ತಾ ಇದ್ವಿ, ಸಿಟಿ ರವಿ ಅವರಿಗೆ ಏನು ಜಗದ್ಗುರು ಅಂತ ಹೇಳ್ಕೊಳ್ಳುವಂತಹ ನರೇಂದ್ರ ಮೋದಿ ಅವರಿಗೆ ಹೇಳ್ಬಿಟ್ಟು ನೋಬೆಲ್ ಪ್ರಶಸ್ತಿಯನ್ನು ಸಹ ಕೊಡಿಸಿಬಿಡಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.